India's one of the biggest stock market crash ಆಯಿತು. ಯಾಕೆ ಅಂದರೆ ಅದಕ್ಕೆ ಒಬ್ಬರೇ ಒಬ್ಬರು ಕಾರಣ, that is US President Donald Trump. Nifty was down by 749 points and Sensex was down by 2226 points, totaling to 14 lakh ಕೋಟಿ ಲಾಸ್ ಕೆಲವೇ ನಿಮಿಷಗಳಲ್ಲಿ. ಒಬ್ಬರೇ ಕಾರಣ, ಅದು ಡೊನಾಲ್ಡ್ ಟ್ರಂಪ್ ಇಂಪೋಸ್ ಮಾಡಿದ್ದ ಟ್ಯಾರಿಫ್ ರೇಟ್ಗಳು. ಏನಿದು ಟ್ಯಾರಿಫ್ ರೇಟ್ ಅಂದರೆ? ಟ್ಯಾರಿಫ್ ರೇಟ್ ಅಂದರೆ ಒಂದು ಕಂಟ್ರಿಯಿಂದ ಇನ್ನೊಂದು ಕಂಟ್ರಿಗೆ ಎಕ್ಸ್ಪೋರ್ಟ್ ಆಗುವ ಪ್ರಾಡಕ್ಟ್ಸ್ ಮೇಲೆ ಇಂಪೋಸ್ ಮಾಡುವ ಟ್ಯಾಕ್ಸ್ನೇ ಟ್ಯಾರಿಫ್ ರೇಟ್ ಅಂತೀವಿ. ಫಾರ್ ಎಕ್ಸಾಂಪಲ್, ಇವಾಗ India 50% tariff rate impose ಮಾಡಿದೆ ಅಂದ್ಕೊಳ್ಳಿ ಯುಎಸ್ನ ಗೂಡ್ಸ್ ಆ್ಯಂಡ್ ಪ್ರಾಡಕ್ಟ್ಸ್ ಮೇಲೆ. ಐಫೋನ್ ಇಂಡಿಯಾಗೆ ಬರಬೇಕಂದ್ರೆ ಆ ಟ್ಯಾರಿಫ್ ರೇಟ್ನ ಕಂಪನೀಸ್ ಪೇ ಮಾಡಿ ಇಂಡಿಯನ್ ಗೌರ್ಮೆಂಟ್ಗೆ ಇಲ್ಲಿ ಸೆಲ್ ಮಾಡಬೇಕಾಗುತ್ತೆ. ಸೊ 1 ಲ್ಯಾಕ್ ಇರುತ್ತೆ ಅಂದ್ಕೊಳ್ಳಿ. So 50% tariff rate, for example, India impose ಮಾಡಿದರೆ ಅದಕ್ಕೆ 50,000 ಟ್ಯಾಕ್ಸ್ ಅಮೌಂಟ್ನ ಪೇ ಮಾಡಿ ಇಂಡಿಯನ್ ಗೌರ್ಮೆಂಟ್ಗೆ ಇಲ್ಲಿ ಆ್ಯಪಲ್ ಕಂಪ್ನಿಯವರು ಸೆಲ್ ಮಾಡಬೇಕಾಗುತ್ತೆ. ಇದು ಟ್ಯಾರಿಫ್ ರೇಟ್ ಅಂದರೆ. ಏನಕ್ಕೆ ಟ್ರಂಪ್ ಅವರು ಪ್ರೆಸಿಡೆಂಟ್ ಆದ ತಕ್ಷಣ ಈ ಡಿಸಿಷನ್ ತೊಗೊಂಡ್ರು? ತಾರಿಫ್ ರೇಟ್ ಹೈಕ್ ಯಾಕೆ ಮಾಡಿದರು? ಈ ತಾರಿಫ್ ರೇಟ್ ಹೈಕಿಂದ ವರ್ಲ್ಡ್ ಮಾರ್ಕೆಟ್ನಲ್ಲೇ ತುಂಬ ಸಂಚಲನ ಹುಟ್ಟಿಸಿದೆ. ಆಮೇಲೆ ಅಲ್ಲೋಲ ಕಲ್ಲೋಲ ಕೂಡ ಆಗಿದೆ. ಜಸ್ಟ್ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಅಲ್ಲ, global stock market is down, including US Wall Street. China ಆಗಿರ್ಬೋದು, ಜಪಾನ್ ಆಗಿರ್ಬೋದು, ಕೊರಿಯಾ ಆಗಿರ್ಬೋದು, ಯುರೋಪಿಯನ್ ಕಂಟ್ರೀಸ್ ಆಗಿರ್ಬೋದು, ಇದೆಲ್ಲ ಸ್ಟಾಕ್ ಮಾರ್ಕೆಟ್ಗಳನ್ನು ಡೌನ್ ಆಗಿದೆ because of one and only one person, Donald Trump ಅವರು ತೊಗೊಂಡಿದ್ದ ಡಿಸಿಷನ್. ಹಾಗಾದರೆ ಡೊನಾಲ್ಡ್ ಟ್ರಂಪ್ ಅವರು ಯಾಕೆ ಈ ಟ್ಯಾರಿಫ್ ರೇಟ್ನ ಇನ್ಕ್ರೀಸ್ ಮಾಡಿದರು? ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಯುಎಸ್ ಅಂದರೆ ವಿಶ್ವದ ದೊಡ್ಡಣ್ಣ ಅಂತ ಕರಿತೀವಿ, in the sense the biggest country which runs world economy. ಅಂದರೆ ಯುಎಸ್ಸಲ್ಲಿ ಒಂದು financial or any economical decision ತೊಗೊಂಡ್ರೆ ಅದು ಇಡೀ ವರ್ಲ್ಡ್ಗೆ ಇಂಪ್ಯಾಕ್ಟ್ ಆಗುತ್ತೆ. ಅಂಥ ಸಿಚುವೇಶನ್ ಈಗ ಬಂದಿದೆ. ಟ್ರಂಪ್ ಅವರು ಒಂದೊಂದು country based on the relationship and trade export tariff ರೇಟ್ಗಳನ್ನ fix ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್, ನಮ್ಮೆಲ್ಲರಿಗೂ ಗೊತ್ತು USA and China ಅಷ್ಟಕ್ಕಷ್ಟೇ ಅಂತ. ಸೊ ತುಂಬ ಎನಿಮಿಕ್ ಕಂಟ್ರಿ ಅಂತಲೇ ಹೇಳ್ಬೋದು ಚೈನಾ USAಗೆ. ಸೊ ಅವ್ರ ಮೇಲೆ ಟ್ರಂಪ್ ಅವರು 34% ಟ್ಯಾರಿಫ್ ರೇಟ್ ಫಿಕ್ಸ್ ಮಾಡಿದ್ದಾರೆ. ಇನ್ ಕೌಂಟರ್ ರಿಟ್ಯಾಲಿಯೇಷನ್ ಚೈನಾದವರು 50% ನಾವಿಡ್ತೀವಿ ಅಂತ ಹೇಳಿದ್ದಾರೆ. ಸೊ ಟ್ರಂಪ್ ಅವರು ಕೂಡ ಅಷ್ಟೇ, ನಾವು 50% ಟ್ಯಾರಿಫ್ ರೇಟ್ ಇಂಪೋಸ್ ಮಾಡಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಅದನ್ನು ಉಳಿದರೆ ಇಂಡಿಯಾಗೆ 26% ಟ್ಯಾರಿಫ್ ರೇಟ್ ಇಂಪೋಸ್ ಮಾಡಿದ್ದಾರೆ. For India it is like no profit no loss situation ಇದೆ ಆ್ಯಕ್ಚುಲಾಗಿ ಇಂಡಿಯಾ. ಸೊ ಇಂಡಿಯಾಗೆ ಅಷ್ಟಾಗಿ ಎಫೆಕ್ಟ್ ಮಾಡಿಲ್ಲ ಈ ಟ್ಯಾರಿಫ್ ರೇಟ್, ನ್ಯೂಟ್ರಲ್ ಪೊಸಿಷನಲ್ಲಿದೆ. ಉಳಿದಂತೆ ಬೇರೆ ಕಂಟ್ರೀಸ್ ನೋಡೋದಾದರೆ 10% ಬೇಸ್ ಲೈನ್ ಅಂತ ಇಟ್ಟಿದ್ದಾರೆ. ಯಾರು ತುಂಬ ಚೆನ್ನಾಗಿದ್ದಾರೆ US ಜೊತೆ, ಬೇರೆ ಕಂಟ್ರೀಸ್ ಆಗಿರ್ಬೋದು, ಫ್ರೆಂಡ್ಲಿ ನೇಷನ್ಸ್ ಅಂತ ಏನು ಕರಿತೀವಿ, ಅವ್ರಿಗೆ 10% ಟ್ಯಾಕ್ಸ್ ರೇಟ್ ಇಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್ ಆಸ್ಟ್ರೇಲಿಯಾ ಆಗಿರ್ಬೋದು, ನ್ಯೂಜಿಲ್ಯಾಂಡ್ ಆಗಿರ್ಬೋದು, ದುಬೈ, ಅರಾಬ್ ಎಮಿರೇಟ್ಸ್, ಇವರೆಲ್ಲ ಕಂಟ್ರೀಸ್ಗೂ ಜಸ್ಟ್ 10% ಇಟ್ಟಿದ್ದಾರೆ. And based on the export and relationship hike ಮಾಡಿದ್ದಾರೆ ಟ್ಯಾರಿಫ್ ರೇಟ್ನ. ಯುರೋಪಿಯನ್ ಕಂಟ್ರೀಸ್ಗೆ ಅರೌಂಡ್ 20% ಇಟ್ಟಿದ್ದಾರೆ, ಇಂಡಿಯಾಗೆ 26% ಇದೆ. ಹೀಗೆ based on their relationship and trade export ಇದನ್ನು ಫಿಕ್ಸ್ ಮಾಡಿದ್ದಾರೆ. ಯಾಕೆ ಟ್ರಂಪ್ ಅವರು ಈ ಟ್ಯಾರಿಫ್ ರೇಟ್ನ ಇಂಪೋಸ್ ಮಾಡಿದರು ಅಂತ ನೋಡೋದಾದರೆ, firstly to decrease the trade deficit of USA. Trade deficit ಅಂದರೆ ಏನಪ್ಪ ಅಂದರೆ, ಇವಾಗ ಒಂದು ಕಂಟ್ರಿ ಇಂಪೋರ್ಟ್ಗಿಂತ ಎಕ್ಸ್ಪೋರ್ಟ್ ಜಾಸ್ತಿ ಆಗ್ತಿರುತ್ತೆ. ಸೊ ಅಲ್ಲಿನ ಲೋಕಲ್ ಮಾರ್ಕೆಟ್ನಲ್ಲಿ ಎಂಪ್ಲಾಯ್ಮೆಂಟ್ ಆಗಿರ್ಬೋದು, ಆಮೇಲೆ ಜಾಬ್ಸ್ ಆಗಿರ್ಬೋದು, ಅಷ್ಟು ಒತ್ತು ಸಿಗ್ತಾ ಇರಲ್ಲ. ಸೊ ಬೇರೆ ಪ್ರಾಡಕ್ಟ್, ಬೇರೆ ಕಂಟ್ರೀಸ್ ಪ್ರಾಡಕ್ಟ್ಸ್ಗೆ ಜಾಸ್ತಿ ಮಾನ್ಯತೆ ಸಿಗ್ತಾ ಇರುತ್ತೆ. ಸೊ ಅದನ್ನು ಕಮ್ಮಿ ಮಾಡೋದಕ್ಕೆ ಈ ಟ್ಯಾರಿಫ್ ರೇಟ್ಗಳನ್ನ ಡೊನಾಲ್ಡ್ ಟ್ರಂಪ್ ಅವರು ಇಂಪೋಸ್ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್, ಚೈನಾದವರು ತುಂಬಾ ಎಕ್ಸ್ಪೋರ್ಟ್ ಮಾಡ್ತಿದ್ರು USAಗೆ. ಫಾರ್ ಎಕ್ಸಾಂಪಲ್, ಅವ್ರ ಪೇಟೆಂಟ್ಲೆಸ್ ಟೆಕ್ನಾಲಜೀಸ್ನ ಕದಿಯೋದಾಗಿರ್ಬೋದು, ಆಮೇಲೆ ಸ್ಮಾಲ್ ಸ್ಮಾಲ್ ಬಿಡಿ ಬಿಡಿ ಪ್ರಾಡಕ್ಟ್ಸ್ ಅಂತ ಏನು ಕರಿತೀವಿ, ಚೈನಾದವ್ರು ಅದಕ್ಕೆ ಎಲ್ಲ ಫೇಮಸ್ಸು. ಆಮೇಲೆ ಫೇಕ್ ಪ್ರಾಡಕ್ಟ್ಸ್ ಆಗಿರ್ಬೋದು, ಇದೆಲ್ಲದನ್ನು ಸಿಕ್ಕಾಪಟ್ಟೆ USಗೆ ಎಕ್ಸ್ಪೋರ್ಟ್ ಆಗ್ತಿತ್ತು. ಇದಕ್ಕೋಸ್ಕರನೇ ಮೇಯ್ನಾಗಿ ಚೈನಾ ಜೊತೆ ಈ ಟ್ಯಾರಿಫ್ ಯುದ್ಧನ USA ಮಾಡ್ತಿರೋದು. ಇದನ್ನು ಬಿಟ್ಟು ನೋಡೋದಾದರೆ ಲೋಕಲ್ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡೋಕ್ಕಾಗಿರ್ಬೋದು, ಆಮೇಲೆ ಮೇಯ್ನಾಗಿ ವರ್ಲ್ಡಲ್ಲಿ USA power ಏನು, ಅವರ ಡಾಮಿನೆನ್ಸ್ ಏನಿದೆ, ಇದನ್ನೆಲ್ಲದನ್ನು ತೋರ್ಸೋಕ್ಕೆ ಟ್ರಂಪ್ ಅವರು ಈ ಟ್ಯಾರಿಫ್ ಯುದ್ಧನ ಶುರು ಮಾಡಿದ್ದಾರೆ. ಬಟ್ ಈ ಟ್ಯಾರಿಫ್ ಯುದ್ಧ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ USAಗೆ ಅಂತ ಕಾದು ನೋಡಬೇಕಾಗಿದೆ. ಆ್ಯಂಡ್ ಎಕ್ಸ್ಪರ್ಟ್ಸ್ಗಳು ಹೇಳೋ ಪ್ರಕಾರ ಚೈನಾ ಈ ಯುದ್ಧದಲ್ಲಿ ಒಂದು ಕಣ್ಣು ಕಳ್ಕೊಂಡ್ರೆ USA ಎರಡು ಕಣ್ಗಳು ಕಳ್ಕೊಳ್ಳುತ್ತೆ. ಯಾಕಂದರೆ ಎಲ್ಲ ಕಂಟ್ರೀಸ್ನು ಎದುರಾಕೊಂಡಿದೆ. For long term maybe helpful ಆಗ್ಬೋದು USA after many years, but for now ಇದಂತೂ USಗೆ ತುಂಬಾ ಹೊಡೆತ. ಯಾಕಂದರೆ globally all markets are down, even US market is down. ಇದಾದಾಗ ಏನಾಗುತ್ತೆ ಅಂದರೆ US ಅಲ್ಲಿ ಆಲ್ರೆಡಿ ರಿಸೆಷನ್ ಸ್ಟಾರ್ಟ್ ಆಗಿದೆ, ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ, ಅನ್ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗುತ್ತೆ, ಆಮೇಲೆ ಅನ್ವಾಂಟೆಡ್ ಫ್ರಸ್ಟ್ರೇಷನ್ ಆಗಿರ್ಬೋದು, ಆ ಭಯ ಭೀತಿ ಇರ್ಬೋದು ಜನರಲ್ಲಿ, ಇದೆಲ್ಲನೂ ಸ್ಟಾರ್ಟ್ ಆಗುತ್ತೆ. ಡೈಲಿ ಕಮೋಡಿಟೀಸ್ ಪ್ರೈಸಸ್ ಹೈಕ್ ಆಗುತ್ತೆ, ಗೋಲ್ಡ್ ರೇಟ್ ಕೂಡ ಜಾಸ್ತಿ ಆಗುತ್ತೆ. ಈ ಟ್ರೇಡ್ ವಾರಿಂದ ಅನ್ಎಂಪ್ಲಾಯ್ಮೆಂಟ್ ತುಂಬ ಕ್ರಿಯೇಟ್ ಆಗುತ್ತೆ. ಅನ್ಎಂಪ್ಲಾಯ್ಮೆಂಟ್ ಹೆಂಗೆ ಕ್ರಿಯೇಟ್ ಆಗುತ್ತೆ ಅಂದರೆ, ಫಾರ್ ಎಕ್ಸಾಂಪಲ್ ಇವಾಗ ಪ್ರೈವೇಟ್ ಕಂಪನೀಸ್ ಏನಿದೆ ಅವರು ಎಕ್ಸ್ಪೋರ್ಟ್ ಮಾಡಬೇಕಂದ್ರೆ ಅವರ ಪ್ರಾಫಿಟ್ ಮಾರ್ಜಿನ್ನ ಕಮ್ಮಿ ಮಾಡ್ಕೋಬೇಕು ಅಥವಾ ಪ್ರೈಸಸ್ನ ಇನ್ಕ್ರೀಸ್ ಮಾಡಬೇಕು. ಇವೆರಡರಲ್ಲಿ ಒಂದು ಮಾಡಲೇಬೇಕು. ಪ್ರೈಸಸ್ ಇನ್ಕ್ರೀಸ್ ಮಾಡಿದ್ರೆ maybe that will be a loss for them, there won't be sufficient buyers. But ಮಾರ್ಜಿನ್ನ ಕಮ್ಮಿ ಮಾಡಿಕೊಂಡ್ರೆ ಆವಾಗ ಲೇ ಆಫ್ಗಳು ಮಾಡಬೇಕಾಗುತ್ತೆ, ಜಾಬ್ ಕಟ್ ಆಗುತ್ತೆ, ಓಕೆನಾ? ಸೊ ಇದೆಲ್ಲ ಕಾರಣಗಳು ಇವೆ because of only one person, that is Donald Trump. US and China trade war ಮಧ್ಯೆ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಯಾಕೆ ಕ್ರ್ಯಾಶ್ ಆಯಿತು ಅನ್ನೋದು ಅದೊಂದು ಸಹಜ ಪ್ರಶ್ನೆ ಎಲ್ಲರಲ್ಲೂ ಮೂಡುತ್ತೆ. ಬಟ್ ಏನಕ್ಕೆ ಅಂದರೆ ಸ್ಟಾಕ್ ಮಾರ್ಕೆಟೇ ಹಾಗೆ, ಯಾವುದೇ ದೇಶದಲ್ಲಿ ಏನೇ ನಡೀತಾ ಇದ್ರೂ ಅದು ವರ್ಲ್ಡ್ ಎಕಾನಮಿಗೆ ಇಂಪ್ಯಾಕ್ಟ್ ಆಗುತ್ತೆ ಅಂದರೆ ಸ್ಟಾಕ್ ಮಾರ್ಕೆಟ್ ಆ ಎಮೋಷನ್ಸ್ಗೆ ರೆಸ್ಪಾಂಡ್ ಆಗಿ ಡೌನ್ ಆಗೇ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಾವೆಲ್ಲರೂ ನೋಡಿದ್ವಿ ರಷ್ಯಾ ಮತ್ತು ಉಕ್ರೇನ್ ಯುದ್ಧ ನಡಿಬೇಕಾದ್ರೆ ಸ್ಟಾಕ್ ಮಾರ್ಕೆಟ್ ಕ್ರ್ಯಾಶ್ ಆಗಿತ್ತು ಆ್ಯಂಡ್ ಗೋಲ್ಡ್ ಪ್ರೈಸಸ್ ಹೈಕ್ ಆಗಿತ್ತು, ಫ್ಯೂಯಲ್ ರೇಟ್ ಕೂಡ ತುಂಬ ಜಾಸ್ತಿ ಆಗ್ತಿತ್ತು. ಅದಕ್ಕೋಸ್ಕರ ಸ್ಟಾಕ್ ಮಾರ್ಕೆಟ್ ಈ ಎಲ್ಲ ಎಮೋಷನ್ಸ್ಗೆ ತುಂಬ ರೆಸ್ಪಾಂಡ್ ಮಾಡುತ್ತೆ. ಈಗ ಈ ಟ್ಯಾರಿಫ್ ಯುದ್ಧ ನಡಿಬೇಕಾದ್ರೆ ವರ್ಲ್ಡ್ ಸ್ಟಾಕ್ ಮಾರ್ಕೆಟೇ ಡೌನ್ ಆಗಿತ್ತು. ಈ ಸ್ಟಾಕ್ ಮಾರ್ಕೆಟು ಡೌನ್ ಆದಾಗ ಎಮೋಷನ್ಸ್ ತುಂಬ ಪ್ಲೇ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಇನ್ವೆಸ್ಟರ್ಸ್ ಸೇಫ್ ಆಗೋಕ್ಕೆ ಫಾರ್ ಫರ್ದರ್ ಲಾಸಸ್ ಅವರ ಸ್ಟಾಕ್ಸ್ನ ಸೆಲ್ ಮಾಡ್ತಿರ್ತಾರೆ, ಓಕೆನಾ? ಆ ಸ್ಟಾಕ್ಸ್ ಸೆಲ್ ಮಾಡಿದಾಗಲೂ ಕೂಡ ಲಾರ್ಜ್ ಕ್ವಾಂಟಿಟಿನಲ್ಲಿ ತುಂಬಾ ಡೌನ್ ಆಗುತ್ತೆ stock market. And global tension ಇದ್ದೇ ಇರುತ್ತೆ. ಆ್ಯಂಡ್ ಈ ಟ್ರೇಡ್ ಟ್ಯಾರಿಫ್ ಆಗಿರ್ಬೋದು, USA and China are the two biggest powerful nations. ಇವರಿಬ್ಬರ ಮಧ್ಯೆ ಈ ಯುದ್ಧ ನಡಿಬೇಕಾದ್ರೆ ತುಂಬ ಸೆನ್ಸಿಟಿವ್ ಆಗುತ್ತೆ ಸ್ಟಾಕ್ ಮಾರ್ಕೆಟ್. ಆಗ ಕೂಡ ಸ್ಟಾಕ್ ಮಾರ್ಕೆಟ್ ಕ್ರ್ಯಾಶ್ ಆಗುತ್ತೆ. ಹಾಗೆ ಇಂಡಿಯನ್ ಕರೆನ್ಸಿ ಕೂಡ US dollar ಎದುರಿಗೆ 0.3 ಪೈಸಾ ಕಮ್ಮಿಯಾಗಿದೆ. ಇದು ಕೂಡ ಒಂದು biggest reason and mainly the US recession. ನಮಗೆ ಎಲ್ಲರಿಗೂ ಗೊತ್ತು, majority of the companies in India are from USA. So ಅಲ್ಲಿ ರಿಸೆಷನ್ ಸ್ಟಾರ್ಟ್ ಆದರೆ ಕಂಪನೀಸ್ ಲೇ ಆಫ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ, ಕಂಪನೀಸ್ಗೆ ಲಾಸಸ್ ಜಾಸ್ತಿ ಆಗುತ್ತೆ. ಸೊ ಸ್ಟಾಕ್ ಮಾರ್ಕೆಟ್ ಕೂಡ ಅಷ್ಟೇ ಹಾಗೇ ರೆಸ್ಪಾಂಡ್ ಮಾಡುತ್ತೆ. ಅಲ್ಲಿ ಜಾಬ್ ಕಟ್ಟಾದರೆ, ಅಲ್ಲಿ ರಿಸೆಷನ್ ಸ್ಟಾರ್ಟ್ ಆದರೆ, ಇನ್ಫ್ಲೇಷನ್ ಆದರೆ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಕ್ರ್ಯಾಶ್ ಆಗುತ್ತೆ. ಈ ಎಲ್ಲ ಕಾರಣಗಳಿಂದನೂ Indian stock market huge crash ಆಯಿತು ಆಫ್ಟರ್ 10 ಮಂತ್ಸ್. ಈ ಥರ ಕ್ರ್ಯಾಶ್ ನಾವು ಕೋವಿಡ್ ಟೈಮಲ್ಲಿ ನೋಡಿದ್ವಿ ಬಿಟ್ಟರೆ ಇವಾಗಲೇ ನೋಡ್ತಾ ಇದ್ವಿ. Covid time and Ukraine and Russia war ನಡಿಬೇಕಾದ್ರೆ stock market down ಆಗಿತ್ತು. And this is one of the biggest stock market crash in 10 months ಅಂತಲೇ ಹೇಳ್ಬೋದು. ಟ್ರೇಡ್ ಟ್ಯಾರಿಫ್ ವಾರ್ ಇಂದ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಸಫರ್ ಮಾಡಿದ್ದು ಕೆಲವೇ ನಿಮಿಷಗಳಲ್ಲಿ 14 ಲಕ್ಷ ಕೋಟಿ ರೂಪಾಯಿಗಳು. ಅದು ಜಸ್ಟ್ ಕೆಲವೇ ನಿಮಿಷಗಳಲ್ಲಿ, because of one person and one country. Nifty was down by 743 points and Sensex was down by 2226 points after 10 months. ಅಂದರೆ 10 ಮಂತ್ಸ್ಗಿಂತಲೂ ಮುಂಚೆ ಯಾವಾಗ ರಷ್ಯಾ ಉಕ್ರೇನ್ ವಾರ್ ಎಲ್ಲ ನಡಿಬೇಕಾದ್ರೆ ಆವಾಗ ಕೂಡ ಸ್ಟಾಕ್ ಮಾರ್ಕೆಟ್ ಕ್ರ್ಯಾಶ್ ಆಗಿತ್ತು. ಅದಾದಮೇಲೆ ಬಿಗ್ಗೆಸ್ಟ್ ಕ್ರ್ಯಾಶ್ ಅಂದರೆ that is because of Donald Trump's tariff decision. ಮೇಜರಾಗಿ ಈ ಸ್ಟಾಕ್ ಮಾರ್ಕೆಟ್ ಕ್ರ್ಯಾಶಿಂದ ಅಫೆಕ್ಟ್ ಆಗಿದ್ದ ಇಂಡಸ್ಟ್ರೀಸ್ ಬಂದು ಮೆಟಲ್, ಫೈನಾನ್ಷಿಯಲ್, ರಿಯಲ್ಟಿ ಈ ಸೆಕ್ಟರ್ಸ್ಗಳು ಆ್ಯಂಡ್ IT sector ತುಂಬಾ ಎಫೆಕ್ಟ್ ಆಯಿತು. ಈ ಟ್ಯಾರಿಫ್ ಯುದ್ಧದಿಂದ ಮೇಜರ್ಲಿ ಇಂಡಿಯನ್ ಸ್ಟಾಕ್ ಮಾರ್ಕೆಟಲ್ಲಿ ಹೊಡೆತ ತಿಂದಿದ್ದಂದರೆ ಟಾಟಾ ಸ್ಟೀಲ್. ಯಾಕಂದರೆ ಟಾಟಾ ಸ್ಟೀಲ್ USAಗೆ ಲಾರ್ಜ್ ಕ್ವಾಂಟಿಟಿನಲ್ಲಿ ಸ್ಟೀಲ್ ಎಕ್ಸ್ಪೋರ್ಟ್ ಮಾಡ್ತಿತ್ತು. ಆ್ಯಂಡ್ ಇವರ ಕಂಪನಿ ಶೇರ್ಸ್ ಬಂದು 7.7% down ಆಯಿತು. ಆ್ಯಂಡ್ ಟಾಟಾ ಮೋಟರ್ಸ್ ಕೂಡ ಅಷ್ಟೇ, ಜಾಗ್ವಾರ್ ಆ್ಯಂಡ್ ಲ್ಯಾಂಡ್ ರೋವರ್ ಕಾರ್ಸ್ನ USಗೆ ಎಕ್ಸ್ಪೋರ್ಟ್ ಮಾಡ್ತಿತ್ತು. ಟ್ರಂಪ್ ಅವರು 25% tariff rate impose ಮಾಡಿದರು, ಯಾವುದೇ ದೇಶದ ಕಾರ್ಸ್ ಮೇಲೆ ಆದರೂ ಅಷ್ಟೇ. ಸೊ ಇದು ಕೂಡ ಅಷ್ಟೇ one of the main reason Tata Motors stocks down ಆಗೋಕ್ಕೆ ಕಾರಣ. It was down by 5.5%. And ಉಳಿದಂತೆ ಲಾರ್ಸನ್ ಆ್ಯಂಡ್ ಟರ್ಬೋ ಆಗಿರ್ಬೋದು, ಆಮೇಲೆ financial sectors like ICICI Bank, HDFC Bank, Axis Bank ಈ ಥರ ಸ್ಟಾಕ್ಸ್ ಡೌನ್ ಆಯಿತು. ಮತ್ತು IT sector stocks ಕೂಡ ಅಷ್ಟೇ, ಇನ್ಫೋಸಿಸ್, ಮಹೀಂದ್ರ ಆ್ಯಂಡ್ ಮಹೀಂದ್ರ ಆಗಿರ್ಬೋದು, ಆಮೇಲೆ ವಿಪ್ರೋ ಆಗಿರ್ಬೋದು, ಇದೆಲ್ಲ ಸ್ಟಾಕ್ಸ್ಗಳನ್ನು ತುಂಬ ಡೌನ್ ಆಯಿತು because of only one person, that is Donald Trump. ನೋಡಿದ್ರಲ್ಲ, ಈ ಟ್ರಂಪಿನ ಹುಚ್ಚಾಟದಿಂದ ತಮ್ಮ ದೇಶದ ಸ್ವಾರ್ಥಕ್ಕೋಸ್ಕರ ಇಡೀ ವರ್ಲ್ಡ್ ಎಕನಾಮಿನೇ ಅಲ್ಲೋಲ ಕಲ್ಲೋಲ ಆಗಿದೆ because of USA. USAಗೆ ಇದು ತುಂಬ helpful and beneficial, but not for other countries. ಎಲ್ಲ ಕಂಟ್ರೀಸ್ನೂ ಸಮವಾಗಿ ವಿಶ್ವದ ದೊಡ್ಡಣ್ಣ ಅನ್ಸ್ಕೊಂಡಿರೋರು ಸರಿಯಾಗಿ ತೂಗಿಸ್ಕೊಂಡು ಹೋಗಬೇಕು. ಬಟ್ ಇಲ್ಲಿ ಏಕಪಕ್ಷೀಯ ನಿರ್ಧಾರ ತಗೊಂಡು ತುಂಬ ತಪ್ಪು ಮಾಡ್ತಿದ್ದಾರೆ ಅಂತ ನನಗೆ ಪರ್ಸ್ನಲಿ ಅನ್ನಿಸ್ತು. ಆ್ಯಂಡ್ ಎಕ್ಸ್ಪರ್ಟ್ಸ್ ಕೂಡ ಹೇಳ್ತಿರೋದು ಕೂಡ ಇದನ್ನೇ. ಈ ನಿರ್ಧಾರ ಬೇಡವಾಗಿತ್ತು, ಫೇರಾಗಿರಬೇಕಾಗಿತ್ತು ಟ್ಯಾರಿಫ್ ಒಂದೊಂದು ಕಂಟ್ರಿಗೆ depending on their relationship and their export. ಈ ಟ್ಯಾರಿಫ್ನ ಇಂಪೋಸ್ ಮಾಡಿದ್ದೇ ಈ ಸ್ಟಾಕ್ ಮಾರ್ಕೆಟ್ ಕ್ರ್ಯಾಶ್, ರಿಸೆಷನ್ಗೆ ಲೀಡ್ ಮಾಡಿಕೊಟ್ಟಿದೆ. ಆ್ಯಂಡ್ ಇನ್ಫ್ಲೇಷನ್ ರೇಟ್ ಕೂಡ ಜಾಸ್ತಿ ಆಗುತ್ತೆ. And already fuel prices 2 rupees increase ಆಗಿದೆ, but not on retail price. ಕನ್ಸ್ಯೂಮರ್ಸ್ಗೆ ಈ ಪ್ರೈಸ್ ಹೊಡ್ತಾ ಬೀಳಲ್ಲ. ಈ 2 ರೂಪಾಯಿ ಏನು ಜಾಸ್ತಿ ಮಾಡಿದ್ದಾರೆ ಅದು ಕನ್ಸ್ಯೂಮರ್ಸ್ಗೆ ಸೇಫ್ ಆಯಿತು. 2 ರುಪೀಸ್ ಸದ್ಯಕ್ಕೆ ಜಾಸ್ತಿ ಆಗಲಿಲ್ಲ, because ರೀಸೆಂಟಾಗಿ ಕರ್ನಾಟಕ ಗೌರ್ಮೆಂಟ್ ಕೂಡ ಜಾಸ್ತಿ ಮಾಡಿತ್ತು ಡೀಸೆಲ್ ಮೇಲೆ. ಆ್ಯಂಡ್ ಇಷ್ಟ ಆಗಿತ್ತು ಈ ವಿಡಿಯೋ, ನಿಮ್ಮೆಲ್ರಿಗೂ ಇಷ್ಟ ಆಯಿತು ಆ್ಯಂಡ್ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅಂದ್ಕೊತೀನಿ. ಆ್ಯಂಡ್ ಏನಾದರೂ ತಪ್ಪು ಹೇಳಿದರೆ ಇನ್ಫಾರ್ಮೇಷನಲ್ಲಿ ಬಾಯಿ ತಪ್ಪಿ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much, take care, bye.